ಕಬ್ಬು ಬೆಲೆ ಹೋರಾಟ ತಣ್ಣಗಾದ ಬೆನ್ನಲ್ಲೇ ಮೆಕ್ಕೆಜೋಳ ಬೆಲೆಗಾಗಿ ರೈತರು ಹೋರಾಟ ಆರಂಭಿಸಿದ್ದಾರೆ. ಮೆಕ್ಕೆಜೋಳವನ್ನು ಹೆಚ್ಚಾಗಿ ಬೆಳೆಯುವ ಹಾವೇರಿ, ಗದಗ ಜಿಲ್ಲೆಯಲ್ಲಿ ಹೋರಾಟದ ಕಾವು ಹೆಚ್ಚಾಗಿದೆ. ಹಾವೇರಿಯಲ್ಲಿ ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ರೈತರು ಬೀದಿಗಿಳಿದು ಹೋರಾಟ ನಡೆಸಿದ್ದಾರೆ. ಮೆಕ್ಕೆಜೋಳಕ್ಕೆ ₹3,000 ನೀಡಬೇಕು ಹಾಗೂ ಬೆಂಬಲ ಬೆಲೆಯಡಿ ಖರೀದಿ ಕೇಂದ್ರ ತೆರೆಯಬೇಕು ಅಂತ ರೈತರು ಒತ್ತಾಯಿಸಿದ್ದಾರೆ. ನವೆಂಬರ್ 24ರಿಂದೇ ಧರಣಿ ಆರಂಭಿಸಿರುವ ರೈತರು ಹಾವೇರಿಯಲ್ಲಿ ಮೊದಲ ದಿನವೇ ಬೃಹತ್ ಮೆರವಣಿಗೆ ನಡೆಸಿದ್ರು. ಜಿಲ್ಲೆಯ ಪ್ರತಿ ತಾಲೂಕಿನಿಂದಲೂ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ರು. ರಸ್ತೆಯುದ್ದಕ್ಕೂ ಟ್ರ್ಯಾಕ್ಟರ್ಗಳ ಸಮೇತ ರೈತರು ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದ್ರು. ಹಾವೇರಿಯ ಕಾಗಿನೆಲೆ ರಸ್ತೆಯಲ್ಲಿರುವ ಮುರುಘಾಮಠದಿಂದ ಆರಂಭವಾದ ಮೆರವಣಿಗೆ ಹೊಸಮನೆ ಸಿದ್ದಪ್ಪ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿವರೆಗೂ ಸಾಗ್ತು. ಸಿದ್ದಪ್ಪ ವೃತ್ತದಲ್ಲಿ ಕೆಲ ನಿಮಿಷ ಬಹಿರಂಗ ಸಭೆ ನಡೆಸಿದ ರೈತರು ಸರ್ಕಾರಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು.
ಮತ್ ಇವ್ರು ಏನ್ ನಿನ್ನೆ ಹೇಳಿ ಹೋಗ್ಯಾರಲ್ಲ, ಅದನ್ನ ಅವ್ರನ್ನ ಕೇಳ್ಬೇಕು. ಮತ್ ನಿಮ್ಮನ್ನ ಹೇಳ್ತಾರಲ್ಲಪ್ಪ ಹೆಂಗ ಅಂತ. ನಾ ಇವತ್ತೂ ಸಚಿವರಿಗೆ ಹೇಳಿದೆ, ನಾಳೆ ನಮ್ಮ MP ಅವ್ರ ಹೋರಾಟ ಐತಿ, ಅವ್ರು ಇಲ್ಲಿ ಬರ್ತಾ ಇದಾರ, ನಿಮ್ಮರೊಬ್ಬರನ್ನ ಜನಪ್ರತಿನಿಧಿ ಕಳಿಸ್ರಿ, ಅವರು ನೀವು ಏನ್ ರಾಜ್ಯ ತಪ್ಪೋ ಕೇಂದ್ರ ತಪ್ಪೋ ಅನ್ನೋದು ನಮ್ಮ ಎದುರಿಗೆ ಆಗ್ಲಿ, ಸುಮ್ಮನೆ ಅವ್ರ ಮೇಲೆ ನೀವು ನಿಮ್ಮ ಮೇಲೆ ಅವನು ಪೇಪರ್ ಹೇಳಿಕೆ ಕೊಡೋದು ಕೈ ಬಿಡ್ರಿ ಅಂತೇಳಿ ಇವತ್ತು ಸಚಿವರು ಎದುರಿಗೆ ಹೇಳೇವಿ. ಅವೆಲ್ಲ ರಾಜಕೀಯ ಅನ್ನೋದು, ಅದಕ್ಕೆ ಅವರು ನಮಗೆ ಕಣ್ಣಿಗೆ ಮಣ್ಣೆರಚ ಕೆಲಸ ಮಾಡ್ತಾರ. ನೋಡ, ನಾಳೆ ಅವ್ರು ಬರ್ತಾರಲ್ಲ, ಅವ್ರನ್ನೂ ಕೇಳ್ತೇವೆ. ಅವರು ಇಷ್ಟ ನಮ್ಮ ಸಂಬಂಧ ಹೋರಾಟ ಮಾಡಿ ಕೊಟ್ಟು ಹೋಗೋರಷ್ಟ. ಆದ್ರೆ ಕೇಂದ್ರದ ಪಾತ್ರ ಏನು, ಕೇಂದ್ರದ ಪಾಲೇನು, ಅದನ್ನ ಮಾಡೋ ವಿಚಾರ ಅವರಲ್ಲಿ ಇಲ್ಲ. ಅವ್ರ ವಿಚಾರ ಹೆಂಗೈತಿ ಅಂದ್ರೆ ಅವ್ರ ಎದುರಿಗೆ ಹೇಳೇನಿ, ನಿಮ್ ವಿಚಾರ ಕುರ್ಚಕ್ಕಾಗಿ ಹೊಡೆದಾಡಕತ್ತೀರಿ, ನಾನು ನೀನು, ನಾ ಮುಖ್ಯಮಂತ್ರಿ ನೀ ಮುಖ್ಯಮಂತ್ರಿ ಅಂತೇಳಿ. ನಾವಿಲ್ಲಿ ಬೀದ್ಯಾ ತಂಡೆ ಮಕ್ಕಣಕತ್ತೀವಿ, ಇವತ್ತಿನ 4 ದಿವಸ ಆತು. ಮತ್ ಮಕ್ಕಳರ ಬಗ್ಗೆ ವಿಚಾರ ಬಿಟ್ಟು ನೀವು ಕುರ್ಚ ಕೊಡದಾಡ್ತೀರಿ, ಮ್ಯಾಲ ಕೇಂದ್ರದ ಮೇಲೆ ಕೈ ತೋರಿಸ್ತೀರಿ. ಇದ್ರ ಬಗ್ಗೆ ನೀವು ಹೇಳ್ರಿ ಸ್ಪಷ್ಟ ಉತ್ತರ ಅಂದ್ರ ನಾನೊಬ್ಬನ ಡಿಸೈಡ್ ಮಾಡೋದಲ್ಲ. ಇವತ್ತು ಕ್ಯಾಬಿನೆಟ್ ಐತಿ, ಕ್ಯಾಬಿನೆಟ್ನೇ ಮಾತಾಡ್ತೀವಿ, ನಾವು ಸಾಧ್ಯ ಆದಷ್ಟು ರೈತರ ನೆರವು ಬರ್ತೇವೆ ಅಂತ ಹೇಳಿದ್ರನ್ನ ಯಾವುದೇ ಸ್ಪಷ್ಟ ನಿಲುವಂತೂ ಅವ್ರ ಹತ್ರ ಇದ್ದಿಲ್ಲ. ಬಟ್ ಯಾವ್ದೋ ಒಂದ್ ಇಲ್ಲಿ ಮದುವೆ ಬಂದ್ರ ಹಂಗ ಹೋದ್ರೆ ಇನ್ನೂ ಬೈತಾರ ನಮ್ಮನ್ನ ಅನ್ನೋದಕ್ಕೆ ಬಂದ್ರ ವಿನ ಬೇರೆ ವಿಚಾರ ಇಟ್ಕೊಂಡ್ ಬಂದಿಲ್ಲ ಅವ್ರು. ಯಾವುದೇ ಸಿಹಿ ಸುದ್ದಿ ತಂದಿಲ್ಲ. ನಾವು ಅನ್ಕೊಂಡಿದ್ವಿ ಏನೋ ಚಲೋ ವಿಚಾರ ಇಟ್ಕೊಂಡ್ ಬಂದಾರ ಅಂತೇಳಿ. ಈ ಸುದ್ದಿ ಹೇಳಕ್ಕಾದ್ರೆ ಇಲ್ಲಿಗೆ ಯಾಕೆ ಬರ್ಬೇಕಾಗಿತ್ತು? ನಮ್ಗೆ ಗೊತ್ತೈತೆ ಅವ್ರು ಮಾಡಿರೋದು. ಅದ್ ಮತ್ತೊಮ್ಮೆ ಅವ್ರು ಒಪ್ಕೊಂಡು ಹೋದಂಗ ಆತಷ್ಟ. ಒಟ್ಟಾರೆ ರೈತನ ಬೀದಿಗಿಳಿಸ್ಬೇಕು ಅಂತಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಇಬ್ಬರೂ ಅಣಿಯಾಗ್ಯಾರ. ನಾವು ಇದರ ಗೆದ್ದ ತೀರ್ತೇವೆ. ನಮ್ಮ ಹೋರಾಟವನ್ನ ನಾವು ನಾಳೆಯಿಂದನ ತೀವ್ರಗೊಳಿಸ್ತೇವೆ ಅಂತ ಈ ಮೂಲಕ ಹೇಳ್ತೀವಿ.
ಮೆಕ್ಕೆಜೋಳ ಖರೀದಿಸೋದಕ್ಕೆ ಎಫ್ಆರ್ಪಿ ಪ್ರಕಾರ ಕೇಂದ್ರ ಸರ್ಕಾರದಿಂದ ₹2,400 ನೀಡಬೇಕು. ರಾಜ್ಯ ಸರ್ಕಾರವು ತನ್ನ ಪಾಲಿನ ₹600 ನೀಡಬೇಕು. ಮೆಕ್ಕೆಜೋಳ ಖರೀದಿಸಲು ಕೇಂದ್ರಗಳನ್ನು ತ್ವರಿತವಾಗಿ ಪ್ರಾರಂಭಿಸಬೇಕು ಅನ್ನೋದು ರೈತರ ಒತ್ತಾಯವಾಗಿದೆ.
₹3,000 ರೇಟ್ ಕೊಡ್ರಿ ಅಂತ ಹೇಳಿ ಕುತ್ಕೊಂಡು ಇವತ್ತು 4 ದಿವಸ ಆಯ್ತು. 4 ದಿವಸದ ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಪ್ರತಿಭಟನಾ ಜಳಕ್ಕೆ ಬಂದಿದ್ರು. ಅವ್ರ ಹತ್ರ ಯಾವ್ದು ಸ್ಪಷ್ಟ ನಿರ್ಧಾರ ಇಲ್ಲ. ಅವ್ರೇನ್ 2400 ತಗ ಅಂತ ಹೇಳ್ಯಾರ, ಅದನ್ನ ಹೇಳೇವಿ. ಆದ್ರ ಎಥನಾಲ್ ಫ್ಯಾಕ್ಟ್ರಿ ಹೇಳೇವಿ, ಮತ್ತ ಡಿಸ್ಟಿಲರಿ ಹೇಳೇವಿ, KMFನವ್ರಿಗೆ ಹೇಳೇವಿ ಅಂತ ಹೇಳಿಕೆಷ್ಟ ಅವ್ರ ಕಡೆದ್ದ ಉತ್ತರ ಇಲ್ಲ. ಅವರು ಈ ರೇಟ್ ತಗಂತಾರ ಅಂತನೂ ಇಲ್ಲ. ರಾಜ್ಯದ ಜನತೆಗೆ 10 ಲಕ್ಷ ಮೆಟ್ರಿಕ್ ಟನ್ ಅಂತ ಹೇಳಿದ ಹೇಳಿಕೆ ಅಷ್ಟ ವಿನಃ ಇವ್ರ ಹತ್ರ ಯಾವುದೇ ಅಧಿಕಾರ ಇಲ್ಲ, ಯಾವುದು ಅವಕಾಶನೂ ಇಲ್ಲ, ಮಾಡಕ್ಕೂ ವಿಚಾರ ಇಲ್ಲ.
ರೈತರ ಹೋರಾಟದಲ್ಲಿ ಹುಕ್ಕೇರಿ ಮಠದ ಸದಾಶಿವ ಸ್ವಾಮೀಜಿ, ಅಕ್ಕಿಯಾಲೂರಿನ ಶಿವಬಸವ ಸ್ವಾಮೀಜಿ, ಮಣಕವಾಡದ ಮೃತ್ಯುಂಜಯ ಸ್ವಾಮೀಜಿ, ಗುಬ್ಬಿ ಅಜ್ಜನವರು, ಅಂಗಡಿಯ ಗುರುಲಿಂಗ ಸ್ವಾಮೀಜಿ, ಹೊಸಮಠದ ಬಸವಶಾಂತಲಿಂಗ ಸ್ವಾಮೀಜಿ, ಸವಣೂರಿನ ಚನ್ನಬಸವ ಸ್ವಾಮೀಜಿ, ಕರ್ಜಗಿಯ ಶಿವಯೋಗಿ ಶಿವಾಚಾರ್ಯ ಸ್ವಾಮೀಜಿ, ಅಡವಿ ಸೋಮಾಪುರದ ಕುಮಾರಸ್ವಾಮೀಜಿ, ಕಲ್ಮಠದ ಗುರುಸಿದ್ಧ ಸ್ವಾಮೀಜಿಗಳು ಸಹ ಪಾಲ್ಗೊಂಡು ಬೆಂಬಲ ಸೂಚಿಸಿದರು.
ಪ್ರತಿಭಟನೆ ಮಾಡ್ತೀವಿ ಅಂತ ತಾರೀಕು ನಿಗದಿ ಮಾಡಿದ್ರನ ಬೆಂಬಲ ಬೆಲೆ ಕೊಟ್ಟು ನಾವು ಮಾಡ್ತೀವಿ ಅಂತ ತೆಗಿತೀವಿ ಅಂತ ಹೆದರಾರ ಅಂದ್ಮೇಲೆ ನಾವು ಕುಂತ ನಾವು 3,000 ಮಾಡುತ್ತಾನೆ ಹೇಳೋದೇ ಬೇಡ ಅಂತ ಇವತ್ತು ತೀರ್ಮಾನ ಮಾಡೋದದ. ಹೀಗಾಗಿ ನಮ್ಮ ಹೋರಾಟ ಇನ್ನಲ್ಲ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದದೆ. ಇವತ್ತಿನಿಂದ ನಮ್ಮ ಪ್ರತಿಭಟನೆ ಪ್ರಾರಂಭ. 3,000 ಬೆಲೆ ಆಗೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ಇತ್ತ ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭ ಮಾಡಬೇಕು ಅಂತ ಆಗ್ರಹಿಸಿ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿ 14 ದಿನಗಳಿಂದ ನಡೀತಾ ಇರುವ ಪ್ರತಿಭಟನೆ ಮುಂದುವರೆದಿದೆ. ಲಕ್ಷ್ಮೇಶ್ವರ ಪಟ್ಟಣದ ಶಿಗ್ಲಿ ಕ್ರಾಸ್ ಹತ್ತಿರ ಲಕ್ಷ್ಮೇಶ್ವರ, ಮುಂಡರಗಿ ಮತ್ತು ಶಿರಹಟ್ಟಿಯ ರೈತರು ನಡೆಸ್ತಾ ಇರುವ ಈ ಪ್ರತಿಭಟನೆಯಲ್ಲಿ ರೈತರು ದೀಡ್ ನಮಸ್ಕಾರ, ಉಪವಾಸ ಸತ್ಯಾಗ್ರಹ, ಪೊರಕೆ ಚಳುವಳಿ, ಉತ್ತಾರ್ ಚಳುವಳಿ, ರಸ್ತೆ ತಡೆ ನಡೆಸೋದರ ಮೂಲಕ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರತಿಭಟನಾ ನಿರತ ರೈತರೊಬ್ಬರಿಗೆ ಆರೋಗ್ಯದಲ್ಲಿ ವ್ಯತ್ಯಯ ಉಂಟಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದಾರೆ. ಒಟ್ಟಾರೆ ಮೆಕ್ಕೆಜೋಳದ ಬೆಲೆಗಾಗಿ ರೈತರು ಆರಂಭಿಸಿರುವ ಈ ಹೋರಾಟ ತಣ್ಣಗಾಗುವ ಲಕ್ಷಣ ಸದ್ಯಕ್ಕೆ ಕಂಡುಬರ್ತಿಲ್ಲ. ಸರ್ಕಾರ ನಮ್ಮ ಬೇಡಿಕೆಯನ್ನು ಆದಷ್ಟು ಬೇಗ ಈಡೇರಿಸಬೇಕು, ಇಲ್ಲವಾದಲ್ಲಿ ನಮ್ಮ ಹೋರಾಟದ ತೀವ್ರತೆ ಮತ್ತಷ್ಟು ಹೆಚ್ಚಾಗಲಿದೆ ಅಂತ ರೈತರು ಎಚ್ಚರಿಸಿದ್ದಾರೆ.